ಎಲ್ಲರಿಗೂ ಶುಭೋದಯ. ಇಂದು ಸ್ಪೆಷಲ್ ಏನಂತ ಗೊತ್ತೇನ್ರಿ? ಇವತ್ತು ನಾ ಮುಂಜಾನೆ ನಮ್ಮ ಅಜ್ಜಿಗೆ ಬಟಾಟಿ ಬೋಂಡ ಬಟಾಟಿ ಬೋಂಡ ಮಾಡಂತ ಕಾಡಿ ಕಾಡಿ ಕಡೆಗಳು ಮಾಡ್ಸೇ ಬಿಟ್ಟೀನಿ. ಬಟಾಟಿ ಬೋಂಡ ಹ್ಯಾಂಗೆ ಮಾಡ್ತಾರ ನೋಡ್ರಿ ಫ್ರೆಂಡ್ಸ್. ನೋಡಿ, ನಮ್ಮ ಪಪ್ಪ ಹೆಂಗೆ ಕೂತಾನ. ಪಪ್ಪ, ಹಿಂಗ್ಯಾಕೆ ಕೂತೀಯ?
ಏನ್ ಮಾಡಪ್ಪ, ನಿಮ್ಮ ಅಜ್ಜಿ ಬಟಾಟಿ ಬೋಂಡ ಮಾಡ್ತೀನಿ ಮಾಡ್ತೀನಿ ಅಂತಂದಾಳು. ಅದಕ್ಕೆ ಬಟಾಟಿ ಬೋಂಡ ಸುಮ್ಮ ಅದಕ್ಕೆ ಕೂತೀನಿ.
ಪಪ್ಪ, ನಿಂಗೆ ಒಂದು ಬಟಾಟಿ ಬೋಂಡ ಕೊಡಂಗಿಲ್ಲ, ಸೊನ್ನೆ ಕೊಡ್ತೀನಿ ಅದು.
ಹ್ಞೂ, ನೋಡೋಣ, ನಾ ಬಿಡ್ತೀನಿ ಎಲ್ಲ ಬೋಂಡ ಎಲ್ಲ ನಾನೇ ಕಸ್ಕೊಂಡ್ ಬಿಡ್ತೀನಿ ಕಡೆಯಿಂದೆಲ್ಲ.
ನಾ ಏನು ಕೊಡ್ತೀನಿ?
ನೋಡು ನೋಡು, ಯಾರು ಯಾರು ತಿಂತಾರ ಬೋಂಡ.
ನೋಡ್ರಿ, ನಮ್ಮ ಅಜ್ಜಿ ಬಟಾಟಿ ಸುಲಿಯಾಕತ್ತಾಳ ಬಟಾಟಿ ಬೋಂಡ ಮಾಡಾಕ. ನೋಡ್ರಿ, ನಮ್ಮ ಅಜ್ಜಿ ಬಟಾಟಿ ಬೋಂಡ ಮಾಡಾಕ ಉಂಡಿ ಮಾಡಿಟ್ಟಾಳು, ಬಟಾಟಿ ಪಲ್ಯ ಮಾಡಿ. ನೋಡ್ರಿ, ನಮ್ಮ ಅಜ್ಜಿ ಬಟಾಟಿ ಬೋಂಡ ಮಾಡಾಕತ್ತಾಳು. ನೋಡ್ರಿ, ಬೋಂಡ ನೋಡ್ರಿ, ಬಾಯಾಗ ನೀರ್ ಬರಾಕತ್ತು ಇಷ್ಟಕ್ಕ. ಬಟಾಟಿ ಬೋಂಡ is ready. ನೋಡ್ರಿ, ನಮ್ಮ ಪಪ್ಪ ಮತ್ತು ಅಜ್ಜ ಇಬ್ರು ಕೂಡಿಸಿ ನಾನು ಬಿಟ್ಟು ಬೋಂಡ ತಿನ್ನಾಕತ್ತಾಳು.
ಹ್ಞೂ, ಬರ್ರಿ, ಬೋಂಡ ತಿನ್ ಬರ್ರಿ.
ಈಗ ಕಸ್ಕೊಂಡೇ ಬಿಡ್ತೀನಿ ಗಪ್ ಬೋಂಡ.
ಏ ತಾಯಿಲೆ, ಬೋಂಡ ತಾರೋ ಮಾರಾಯ.
ಕೊಡಲ್ಲ ಹೋಗು. ಬೋಂಡ, ಬಟಾಟಿ ಬೋಂಡ, ಆಹಾ, ಬಟಾಟಿ ಬೋಂಡ ಎಲ್ಲಾರು ತಿನ್ನುನ, ಎಲ್ಲಾರು ತಿನ್ನುನ ಬರ್ರಿ ಬಟಾಟಿ ಬೋಂಡನ. ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಲಿ, ಶೇರ್ ಮಾಡಲಿ.